ಸರ್ಕಾರಿ ಆಸ್ಪತ್ರೆ ಎಂದರೆ ಬಡ ಮತ್ತು ಮಧ್ಯಮ ವರ್ಗದ ಜನರಿಗಷ್ಟೇ ಎಂಬ ಮಾತಿದೆ. ಚಿಕ್ಕಬಳ್ಳಾಪುರ ತಾಯಿ ಮಗು ಆಸ್ಪತ್ರೆ ಈ ಮಾತಿಗೆ ಸೆಡ್ಡು ಹೊಡೆದಿದ್ದು, ಹಳೆಯ ಜಿಲ್ಲಾಸ್ಪತ್ರೆಯನ್ನ ಹೊಸ ರೂಪ ಕೊಟ್ಟು ಹೈಟೆಕ್ ಆಸ್ಪತ್ರೆಯನ್ನಾಗಿ ಮಾಡಲಾಗಿದೆ. ನಗರದ ಹೃದಯ ಭಾಗದಲ್ಲಿರುವ ಈ ಆಸ್ಪತ್ರೆ ವಿಶೇಷವಾಗಿ ತಾಯಿ ಮಗುವಿಗೆ ಚಿಕಿತ್ಸೆ ನೀಡಲು ಇಂದು ತಾಯಿ ಮಕ್ಕಳ ಆಸ್ಪತ್ರೆಯನ್ನ ಆರೋಗ್ಯ ಇಲಾಖೆ ಅಧಿಕಾರಿಗಳು ಲೋಕಾರ್ಪಣೆ ಮಾಡಿದ್ರು. ಇನ್ನು ಈ ಆಸ್ಪತ್ರೆಯಲ್ಲಿ 135 ಬೆಡ್ಗಳ ವ್ಯವಸ್ಥೆ ಇದ್ದು ಎಲ್ಲಾ ರೀತಿಯ ಸೌಲಭ್ಯ ಸಿಗಲಿದೆ. ಯಾವುದೇ ಖಾಸಗಿ ಆಸ್ಪತ್ರೆಗಳಿಗಿಂತ ಕಮ್ಮಿ ಇಲ್ಲದ ರೀತಿ ವ್ಯವಸ್ಥೆ ಮಾಡಲಾಗಿದೆ ಎಂದು ಸರ್ಕಾರಿ ಮೆಡಿಕಲ್ ಕಾಲೇಜಿನ ಡೀನ್ ಮಂಜುನಾಥ್ ತಿಳಿಸಿದರು.
ಜಿಲ್ಲಾ ಆಡಳಿತ, ಜಿಲ್ಲಾ ಪಂಚಾಯತ್, ಆರೋಗ್ಯ ಮತ್ತು ಕುಟುಂಬ ಕಲ್ಯಾಣ ಇಲಾಖೆ ಮತ್ತು ವೈದ್ಯಕೀಯ ಶಿಕ್ಷಣ ಇಲಾಖೆ, ನಂದಿ ಮೆಡಿಕಲ್ ಕಾಲೇಜ್ ಇವರ ವತಿಯಿಂದ ಇವತ್ತು MCH ಬ್ಲಾಕನ್ನು ಉದ್ಘಾಟನೆ ಮಾಡ್ತಾಯಿದ್ದೀವಿ. ಇದೊಂದು ಸಂತೋಷದ ದಿನ ಅಂತಲೇ ಹೇಳಬೇಕಾಗ್ತದೆ. ಯಾಕಂದರೆ ಇಷ್ಟು ದಿನ ನಾವು ಜಿಲ್ಲಾ ಆಸ್ಪತ್ರೆಯಲ್ಲಿ 150 ಬೆಡೆಡ್ ಹಾಸ್ಪಿಟಲ್ನ ಮಾಡ್ತಾಯಿದ್ವಿ. ಅದರಲ್ಲೇ MCH ಬ್ಲಾಕನ್ನು ಒಂದು ವಿಂಗಾಗಿ ಮಾಡಿ ಮಾಡ್ತಾಯಿದ್ವಿ. ಬಟ್ ನಮ್ಮಲ್ಲಿ ಇಲ್ಲೇನು ಓಲ್ಡ್ ಜಿಲ್ಲಾ ಆಸ್ಪತ್ರೆ ಇದೆ, ಅದನ್ನೇ ಇವಾಗ ನಾವು MCH block ಅಂತ ಕನ್ವರ್ಟ್ ಮಾಡ್ಕೊಂಡಿದ್ವಿ. ಇದಕ್ಕೆ ಸಹಕರಿಸಿದಂಥ ಡಾಕ್ಟರ್ MC Sudhakar, ಮಾನ್ಯ ಜಿಲ್ಲಾ ಉಸ್ತುವಾರಿ ಸಚಿವರು ಮತ್ತು ಉನ್ನತ ಶಿಕ್ಷಣ ಸಚಿವರು, ಹಾಗೂ ಶರಣ್ ಪ್ರಕಾಶ್ ಪಾಟೀಲ್, ಮಾನ್ಯ ವೈದ್ಯಕೀಯ ಶಿಕ್ಷಣ ಸಚಿವರು, ಕೌಶಲಾಭಿವೃದ್ಧಿ ಮತ್ತು ಜಿಲ್ಲಾ ಇನ್ಚಾರ್ಜ್ ಮಂತ್ರಿ ರಾಯಚೂರು, ಹಾಗೂ ಶ್ರೀ ಪ್ರದೀಪ್ ಈಶ್ವರ್, ಮಾನ್ಯ ಸಚಿವರು, ಚಿಕ್ಕಬಳ್ಳಾಪುರ ವಿಧಾನಸಭಾ ಕ್ಷೇತ್ರ, ಇವರ ಮಾರ್ಗದರ್ಶನದಲ್ಲಿ ಇವತ್ತು ಲೋಕಾರ್ಪಣೆ ಮಾಡ್ತಾಯಿದ್ದೀವಿ. ಸೊ ಇಲ್ಲಿ ಏನೇನು ಫೆಸಿಲಿಟೀಸ್ ಇದೆ ಅಂದರೆ, ಈ ಟೋಟಲ್ 150 ಬೆಡೆಡ್ ಹಾಸ್ಪಿಟ್ಲ್ ಇದೆ ಇದು. ಅದರಲ್ಲಿ 75 ಬೆಡೆಡ್ OBGಗೆ ಬಿಟ್ಟಿದ್ದೀವಿ ಮತ್ತು ಇನ್ನು 60 ಬೆಡೆಡ್ ಪಿಡಿಯಾಟ್ರಿಕ್ಸಿಗೆ ಬಿಟ್ಟಿದ್ದೀವಿ.
ಇನ್ನು ತಾಯಿ ಮಗುವಿನ ಗುಣಮಟ್ಟದ ಆರೋಗ್ಯ ಸೇವೆಗೆ ಅಗತ್ಯವಿರುವ ಯಂತ್ರೋಪಕರಣಗಳ ವ್ಯವಸ್ಥೆ ಮಾಡಿದ್ದು ಬಡವರು, ಮಧ್ಯಮ ವರ್ಗದವರಿಗಷ್ಟೇ ಅಲ್ಲ, ಶ್ರೀಮಂತರ ಪಾಲಿಗೂ ವರದಾನವಾಗಿದೆ. ಉಳ್ಳವರಿಗೆ ದುಬಾರಿ ಆರೋಗ್ಯ ಸೇವೆ ನೀಡುವ ಸಿಲಿಕಾನ್ ಸಿಟಿಯಲ್ಲಿರುವ ದೊಡ್ಡ ದೊಡ್ಡ ಆಸ್ಪತ್ರೆಗಳಿಗೂ ಸೆಡ್ಡು ಹೊಡೆಯುವ ರೀತಿಯಲ್ಲಿ ಗರ್ಭಿಣಿ ಬಾಣಂತಿಯರಿಗೆ ಗುಣಮಟ್ಟದ ಆರೋಗ್ಯ ಸೇವೆ ಸಿಗಲಿದೆ ಎಂದರು. ಯಾವುದೇ 1 ರೂಪಾಯಿ ಹಣ ಪಡೆಯದೆ ಚಿಕಿತ್ಸೆ ಸಿಗಲಿದೆ. ಹಾಗಾಗಿ ಚಿಕ್ಕಬಳ್ಳಾಪುರ ಜಿಲ್ಲೆಯ ಎಲ್ಲಾ ಸಾರ್ವಜನಿಕರು ಸದುಪಯೋಗ ಪಡಿಸಿಕೊಳ್ಳಿ ಎಂದು ಜಿಲ್ಲಾ ವೈದ್ಯಾಧಿಕಾರಿ ಡಾಕ್ಟರ್ ಮಂಜುಳಾ ತಿಳಿಸಿದರು.
ಉಚಿತವಾಗಿ 1 ರೂಪಾಯಿ ಕಟ್ಟಬೇಕಾಗಿಲ್ಲ.
ಕಟ್ಟಬೇಕಾಗಿಲ್ಲ.
ಹಾಗೆ 0 to 1 year ಮಗುಗೂ ಟೋಟಲಿ ಫ್ರೀ, ಯಾವುದೇ ಫೀಸು ಕಟ್ಟಬೇಕಾಗಿಲ್ಲ.
ಸರ್ಕಾರದ ಸ್ಕೀಮ್ಗಳಿರೋದ್ರಿಂದ.
ಸರ್ಕಾರದ ಸ್ಕೀಮ್ ಇದೆ, ಫ್ರೀ ಫ್ರೀ ಇದೆ. ಆಮೇಲೆ ಇನ್ನು HDU ಬಂದಿದೆ, ಹೈ ಡಿಪೆಂಡೆನ್ಸಿ ಯೂನಿಟು, ICU ಬಂದಿದೆ, ಅಪ್ಗ್ರೇಡೇಷನ್ ಇದೆ. ನಮ್ಮ ಆಸ್ಪತ್ರೆ ಯಾವುದೇ ಪ್ರೈವೇಟ್ ಆಸ್ಪತ್ರೆಗೆ ಕಮ್ಮಿ ಇಲ್ಲ, ನೀವೇ ನೋಡಿದ್ದೀರಾ.
ಕಡಿಮೆ ಇಲ್ಲ.
ಇದನ್ನು ಸಾರ್ವಜನಿಕರು ಸದುಪಯೋಗ ಪಡಿಸ್ಕೊಳ್ಬೇಕೆಂದು ಎಲ್ಲರಲ್ಲೂ
ಸದುಪಯೋಗ ತಮ್ಮಲ್ಲಿ ಮನವಿ ಮಾಡಿಕೊಳ್ತೀವಿ.
ಒಟ್ಟಾರೆ ಹಳೆಯ ಸರ್ಕಾರಿ ಆಸ್ಪತ್ರೆ ನೆನೆಗುದಿಗೆ ಬಿದ್ದು ಕೊರೋನಾ ಸಂದರ್ಭದಲ್ಲಿ ಲೋಕಾರ್ಪಣೆ ನಂತರ ಈಗ ಉಸ್ತುವಾರಿ ಸಚಿವರ ಮಾತಿನ ಮೇರೆಗೆ ತಾಯಿ ಮತ್ತು ಮಕ್ಕಳ ಆಸ್ಪತ್ರೆ ಲೋಕಾರ್ಪಣೆಗೊಂಡು ಗುಣಮಟ್ಟದ ಚಿಕಿತ್ಸೆಗೆ ಸಿದ್ಧವಾಗಿದೆ. Jangalahalli Ashwath, CTV news, Chikkaballapur.